ಇದು ವಿಧಾನಸೌಧದ ಮುಂದೆ ಇರ್ತಕ್ಕಂತಹ ಪಾರ್ಕಿಂಗು. ಇಲ್ಲಿ ನೋಡಿ, ಕಾನೂನು ಸುವ್ಯವಸ್ಥೆ ಅನ್ನೋದು ಯಾವ ಮಟ್ಟಕ್ಕೆ ಕೆಟ್ಟಿದೆ ಅನ್ನೋದಕ್ಕೆ. ಚಾಲಕರಾದ ನೀವು ಫಸ್ಟು ಬದಲಾವಣೆಯನ್ನು ತನ್ನಿ. ಸುಮ್ಮನೆ ಏನು BA LLB ಅಲ್ಲ, MBBS ಮಾಡಿರೋರ ಥರ ಮೇಲ್ಗಡೆಗೊಂದು ಶರ್ಟ್ ಹಾಕ್ಕೊಂಡು ಗಾಡಿ ಓಡಿಸೋದಲ್ಲ. ನಿಮಗೆ ನಿಮ್ಮದೇ ಆದ ಕರ್ತವ್ಯಗಳಿಗೆ ನಿಮ್ಮದೇ ಆದ ರೂಲ್ಸ್ಗಳು ಇರುತ್ತೆ. ಫಸ್ಟು ಯೂನಿಫಾರ್ಮ್ ಹಾಕಿ ಕರ್ತವ್ಯ ಮಾಡೋದನ್ನು ಕಲ್ತ್ಕೊಳ್ಳಿ. ಆಮೇಲೆ ಬೈಕ್ ಟ್ಯಾಕ್ಸಿ ಬಗ್ಗೆ ಬಂದು ಪ್ರಶ್ನೆ ಮಾಡುವಿರಂತ್ರಿ. ನೀವುಗಳೇ ಫಸ್ಟು ಸರಿ ಇಲ್ಲ ಅಂತ ಪಬ್ಲಿಕ್ ಹೇಳ್ತಾ ಇರ್ತಕ್ಕಂತಹ ಪದ ಬಳಕೆಗಳನ್ನು ನಾನು ಇವತ್ತು ನನ್ನ ವಾಯ್ಸ್ನಲ್ಲಿ ಹೇಳ್ತಾ ಇದ್ದೀನಿ. ಧನ್ಯವಾದ. ನೋಡಿ, ಇದು ಬೇಕಾ? ಮುಂದೆಗಡೆ ಕುಂಡ್ರಿಸ್ಕೊಂಡು, ಹಿಂದೆಗಡೆ ನಾಲ್ಕು ಜನ ಕುಂಡ್ರಿಸ್ಕೊಂಡು. ಹೈಕೋರ್ಟ್ನ ಮುಂಭಾಗದಲ್ಲಿ ಇರ್ತಕ್ಕಂತಹ ಪ್ರಶ್ನೆಗಳು. ಹಾಂ, ಕೋರ್ಟಿಗೆ ಹೋಗೋಣ ಅಂತ ಬರ್ತೀರಾ?
ಏ, ಅದೇನು ಹೇಳು ಸ್ವಲ್ಪ ಗಜಣ.
ಕೋರ್ಟ್ಗೆ ಹೋಗೋಣ ಅಂತ ಬರ್ತೀರಾ?